ಓಕೆ, ನಿಮಗೂ ಕೂಡ ಈಗ ನೀವು ಕ್ರಿಕೆಟರು ಪ್ಲಸ್ ಈಗ ನಟನಾಗಬೇಕು ಅಂತ ಹೇಳಿ ಈಗ ಬ್ಯಾಕ್ ಟು ಬ್ಯಾಕ್ ಬ್ಯುಸಿ ಆಗ್ತಾ ಇದ್ದೀರಾ ಸಿನಿಮಾಗಳಲ್ಲಿ. ನಿಮ್ಮ ಡಯಟ್ ವರ್ಕೌಟ್ ಹೇಗಿರುತ್ತೆ ಅಂತ ಹೇಳಿ?
ನಾನು ರೆಗ್ಯುಲರ್ ಆಗಿ ನಾನು ಇನ್ ಕೇಸ್ ವೆಯ್ಟ್ ಟ್ರೈನಿಂಗ್ ಮಾಡೋಕ್ಕಾಗಿಲ್ಲ ಅಂದರೆ ಕಾರ್ಡಿಯೋ ಮತ್ತು ಆ್ಯಪ್ಸ್ ಮಾಡೇ ಮಾಡ್ತೀನಿ ಡೈಲಿ.
ಹ್ಮ್ ಹ್ಮ್ ಹ್ಮ್
because ನಾನು ಹೆಂಗೆ ಅಂದರೆ ಆ್ಯಸ್ ಎ ಸ್ಪೋರ್ಟ್ಸ್ ಪರ್ಸನ್ ನಮ್ಮ ಬಾಡಿನೇ ಇನ್ವೆಸ್ಟ್ಮೆಂಟು ನಮಗೆ.
ಹ್ಮ್
ಇವಾಗ ಆ್ಯಕ್ಚುಲಿ ಸ್ಪೋರ್ಟ್ಸ್ ಪರ್ಸನ್ ಆಗಲಿ ಆರ್ಟಿಸ್ಟ್ ಆಗಲಿ, ನಮ್ಮ ಬಾಡಿ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ you won't get any chances, ಕರೆಕ್ಟಾ?
ಹ್ಮ್ ಹ್ಮ್ ಹೌದೌದು, ಖಂಡಿತ.
So end of the day we need to live in our body, so we need to take care of that.
hmm Hmm
So ನನಗೆ ಫಿಟ್ನೆಸ್ ಅಂದರೆ ತುಂಬ ಇಂಪಾರ್ಟೆಂಟ್ ಮತ್ತು ಮ್ಯಾಟರ್ ಆಗುತ್ತೆ ನನಗೆ.
ಹ್ಮ್
ಏನು ಗೊತ್ತಾ, ಫ್ಲೆಕ್ಸಿಬಿಲಿಟಿ ಇರುತ್ತೆ ಬಾಡಿ, ಅಳಾಡ್ತಾ ಇರ್ತೀವಿ.
ಹ್ಮ್
ಒಂದ್ಸತಿ ವೆಯ್ಟ್ ಗೇಯ್ನ್ ಆಗಕ್ಕೆ ಸ್ಟಾರ್ಟ್ ಆಗಿ ಬೆಲ್ಲಿ ಎಲ್ಲ ಬಂದಂದರೆ ಒಂಥರ ಅಸಹ್ಯವಾಗಿ ಕಾಣಿಸುತ್ತೆ ನನಗೆ. ಅದು ಇಷ್ಟ, ನಾನು ಮಿರರ್ ಮುಂದೆ ಹೋಗೋಕ್ಕೆ ಇಷ್ಟ ಆಗಲ್ಲ ನನಗೆ.
ಹ್ಮ್
ಸೊ ಯಾವತ್ತೂ ಅಷ್ಟೇ ನನ್ನ fitness freak, diet 70% diet ma'am, 30% workout.
ಹ್ಮ್ ಹ್ಮ್ Hmm
So in case workout ಏನಾರ ಮಿಸ್ ಆಯಿತು ಅಂದರೆ ನಾನು ಡಯಟಲ್ಲಿ ಕಂಟ್ರೋಲ್ ಮಾಡ್ಬಿಡ್ತೀನಿ ಆ ಥರ.
ಸೂಪರ್.
ಅಣ್ಣನೂ ಅಷ್ಟೇ ಸೇಮ್, ವರ್ಕೌಟ್ ಮಿಸ್ ಆಯಿತು ಅಂದರೆ ಡಯಟ್ ಕಂಟ್ರೋಲ್ ಮಾಡ್ತಾರೆ ಅವರು, ಆ ಥರ.
ಹಾಂ, ಓಕೆ ಓಕೆ. ನಮ್ಮ ಇಂಡಸ್ಟ್ರಿಗೆ ಒಬ್ಬ ಅದ್ಭುತ ನಟ ಸಿಕ್ದಂಗಾಗಿದೆ. ಬ್ಯಾಕ್ ಟು ಬ್ಯಾಕ್ ನಿಮ್ಗೆ ಒಳ್ಳೊಳ್ಳೆ ಸಿನಿಮಾಗಳು ಸಿಗಲಿ, ಒಳ್ಳೊಳ್ಳೆ ಆಫರ್ಗಳು ಸಿಗಲಿ, ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಡ್ತಾ ಹೋಗಿ. ಮ್ಯಾಕ್ಸ್ ಸಿನಿಮಾದಿಂದಲೇ ನಿಮ್ಮನ್ನ ಜೊತೆಗೆ ಕಿಚ್ಚ ಸರ್ ಜೊತೆ ಇರೋದ್ರಿಂದ ನಿಮಗೆ ಅಭಿಮಾನಿಗಳು ಕೂಡ ಹುಟ್ಕೊಂಡಿದ್ದಾರೆ. ಸೊ ನಿಮ್ಮನ್ನ ಪ್ರೀತಿ ಮಾಡುವಂತ ಜನರಿಗೆ ನಿಮ್ಮ ಕಡೆಯಿಂದ ಏನಾದ್ರು ಹೇಳೋದಿದೆಯಾ ಅಂತ ಹೇಳಿ.
ಏನಿಲ್ಲ, ನಿಮ್ಮಂಥವ್ರ ಆಶೀರ್ವಾದ ಇರಬೇಕು ಫಸ್ಟು. ಮತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, thank you ಮ್ಯಾಕ್ಸ್ನ ಇಲ್ಲಿ ತನಕ ಕರ್ಕೊಂಬಂದಿರಾ. ಇವತ್ತು ಎಷ್ಟು 17th ಅಲ್ವಾ, ಇನ್ನೊಂದು 2 ದಿನಕ್ಕೆ 25 ಡೇಸ್ ಆಗುತ್ತೆ. 50 ಡೇಸ್ ಆಗಲಿ, 100 ಡೇಸ್ ಆಗಲಿ, ಇಷ್ಟು ಸಪೋರ್ಟ್ ಕೊಟ್ಟು, ಇಷ್ಟು ಲವ್ ಕೊಟ್ಟು ಅಣ್ಣನ ಆ ದೊಡ್ಡ ಮಟ್ಟಿಗೆ ನೋಡಿದ್ದೀರಾ ನೀವೆಲ್ಲ. Thank you so much for the love shown to the Max. ಹೀಗೆ ನಿಮ್ಮದು ಎಲ್ಲ ಆರ್ಟಿಸ್ಟ್ಗಳ ಮೇಲೂ ತೋರಿಸಿ ನಿಮ್ಮ ಲವ್ ಆಗಲಿ, ಸಪೋರ್ಟ್ ಆಗಲಿ. Because end of the day cinema ಗೆಲ್ಲಬೇಕು ನಮಗೆ. ಇವತ್ತು ಅಷ್ಟೇ ಅಣ್ಣ ಅದನ್ನೇ ಹೇಳೋದು, ಏನೇ ಮಾಡಿದ್ರು ನಾನು ಸಿನಿಮಾಗೋಸ್ಕರನೇ ಮಾಡೋದು ಅಂತ. ಸೊ ಸಿನಿಮಾನ ಗೆಲ್ಸೋಣ ಎಲ್ಲರೂ. ಸೊ ಇಂಡಸ್ಟ್ರಿಗೆ ಬೇಕಾಗಿರೋ ಒಂದು ಮ್ಯಾಕ್ಸಿಮಮ್ ಹಿಟ್ ಕೊಟ್ಟಿದ್ದೀವಿ ಮ್ಯಾಕ್ಸು. ಸೊ ಚೆನ್ನಾಗಿ ಹೋಗ್ತಾ ಇದೆ. Thank you so much. ಹಾಗೆ ಎಲ್ಲ ಯಂಗ್ಸ್ಟರ್ಸು ಇವಾಗ ಹೊಸ ಹೊಸ ಮೂವಿ ಮಾಡ್ತಾ ಇದ್ದಾರೆ, ಎಲ್ರಿಗೂ ಬೆಳೆಸಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.